ಎಲ್ಲರಿಗೂ ನಮಸ್ಕಾರ. ನಾವು ಶ್ರೀ ಬಯೋ ಕಂಪನಿಯಿಂದ ಮಾತಾಡ್ತಾ ಇದ್ದೀವಿ. ಈಗ ನಾವೊಂದು ದ್ರಾಕ್ಷಿ ತೋಟಕ್ಕೆ ಬಂದಿದ್ದೀವಿ. ಆ ದ್ರಾಕ್ಷಿ ತೋಟದ ಮಾಲೀಕರು ನಮ್ಮ ಜೊತೆ ಇದ್ದಾರೆ. ಓಕೆ, ಅವರು ಮೊದಲು ನಮ್ಮ ಉತ್ಪನ್ನದಲ್ಲಿ Indiroots ನ ಉಪಯೋಗಿಸಿದ್ರು. ಅದಾದ್ಮೇಲೆ MSK ಮತ್ತೆ Mycosignal ಉಪಯೋಗಿಸಿದ್ರು. ಅದು ಉಪಯೋಗಿಸೋದ್ರಿಂದ ಅವ್ರಿಗೆ ಏನೇನು ಬೆನಿಫಿಟ್ಸ್, ಅಡ್ವಾಂಟೇಜಸ್ ಸಿಕ್ಕಿದೆ ಅಂತ ಅವ್ರ ಹತ್ರನೇ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಸಿದ್ದಪ್ಪ ಬೇವಪ್ಪ ಬೇರೆದ್ರಿ ಸರ್.
ಈ ಹಳ್ಳಿ ಊರು ಯಾವ ಜಾಗ?
ಇದು ತಾಲೂಕು ಬಾಗೇವಾಡಿ, ಜಿಲ್ಲಾ ಇಂಗ್ಲೀಷ್ ಸರ್, ಬಿಜಾಪುರ ಇಂಗ್ಲೀಶ್ವರ.
ಓಕೆ, ಸೊ ಮೊದಲಿಗೆ ನೀವು ಇದನ್ನ ಉಪಯೋಗಿಸಿದ್ರಿ.
ಹಾಂ, ಉಪಯೋಗಿಸಿ ಸರ್.
ಇದು ಉಪಯೋಗಿಸೋದ್ರಿಂದ ಏನೇನ್ ನಿಮಗೆ ಸಿಕ್ತು?
ಇದ್ರ ವಿಷಯದಿಂದ ಹೂ ಉದುರ್ತೈತೆ, ಹೂ ನಿಂತ್ರಿ.
ಓಕೆ
ಹಾಂ, ಕಾಳು ಚಲೋ ಹಿಡಿತು, ಅಗದಿ ಕಾಳು ಚೆನ್ನಾಗಿ ಬರ್ಲಾಕತ್ತು.
ಓಕೆ, ಬೆಳವಣಿಗೆ ಚೆನ್ನಾಗಾಯ್ತಾ?
ಹಾಂ, ಬಳಗ ಚೆನ್ನಾಗಿ ಹೋತ್ರಿ ಸರ್.
ಓಕೆ, ಇದಾದ್ಮೇಲೆ ನೆಕ್ಸ್ಟ್ ನೀವು MSK ಮತ್ತೆ Mycosignal ಹಾಕ್ಸಿದ್ರಿ ಅಲ್ವಾ?
ಹಾಂ, ಬಿಟ್ಟೇನಿ ಸರ್.
ಸೊ ಇದರಿಂದ ನಿಮ್ಗೆ ಏನೇನು ಲಾಭ ಬಂತು?
ಇದರಿಂದ ಅಗದಿ ನಾವು ಕಾಳು ಪಿಂಡ ಬಂದು ಸರ್.
ಓಕೆ
ಕಾಳು ಪಿಂಡ ಬಂದು ಅಗದಿ ಸಸ್ತು ಬರ್ತು, ಚೆನ್ನಾಗಿ ಬರ್ಲಾಕತ್ರಿ ಸರ್. ಅದು ಆಗ್ಬಿಟ್ಟು ಮ್ಯಾಗ.
ಓಕೆ, ಸೊ ಅಂದ್ರೆ ಈಗ ನೀವು ಮತ್ತೆ ಇದಲ್ದಲ್ಲೇ ನಿಮಗೆ ಈಗ ಎಕರೆಗೆ ಎಷ್ಟು ಔಟ್ಪುಟ್ ಬರ್ತಿತ್ತು ಅದೇನಾದ್ರೂ ಜಾಸ್ತಿ ಆಗುತ್ತೆ ಅಂತ ಅನ್ಸುತ್ತಾ ನಿಮಗೆ?
ಹಾಂ, ಜಾಸ್ತಿ ಆಗ್ತಲ್ಲ ಸರ್.
ಎಷ್ಟು ಜಾಸ್ತಿ ಆಗ್ಬೋದು ಅನ್ಸಿದೆ ನಿಮಗೆ?
ಅದು ಬೆಳವಣಿಗೆ ಮೇಲೆ ಸರ್, ನಾವು ಹೆಂಗೆ ಇದು ಮಾಡ್ತೀವಿ ರೀ ಅದನ್ನ.
ಈ ಟನ್ ಎಷ್ಟು ಮುನ್ನೂರು ಟನ್ ಎಷ್ಟು ಬರ್ತೈತಿ ಇದು?
ಟನ್ ಬೇಕಾದ್ರೆ 4 ಟನ್ ತನಕ ಬೀಳ್ತೇವೆ ಸರ್ ಎಕರೆಕ್ಕೆ.
4 ಟನ್.
ಹಾಂ, ಎಕರೆಗೆ 4-4.5 ಟನ್ ಬೀಳ್ತದೆ.
ಇಲ್ಲ, ಬೇರೆ ಟೈಮಲ್ಲಿ ಆದ್ರೆ ಎಷ್ಟು ಬರ್ತಿತ್ತು?
ಅದು 2ರಿಂದ 3 ಬರ್ತಿತ್ತು ನಮ್ಗೆ.
ಸೊ ಅಂದ್ರೆ ಒಂದು ಆಲ್ಮೋಸ್ಟ್ ಒಂದು 40ರಿಂದ 50% ಜಾಸ್ತಿ ಬರೋ
ಒನ್ 50% ಹಾಂ ಜಾಸ್ತಿ ಆಗೈತಿ.
ಹಾಂ, ಬರ್ತದೆ ಸರ್, ಜಾಸ್ತಿ ಬರ್ತದೆ ಅದು.
ತರ ಆಗುತ್ತೆ. ಓಕೆ, ಸೊ ನಿಮಗೆ ನಮ್ಮ ಪ್ರಾಡಕ್ಟ್ ಬಗ್ಗೆ ಇನ್ನೇನಾದ್ರೂ ಹೇಳೋದಿದೆಯಾ?
ಏನಿಲ್ಲ ಸರ್, ಅಗದಿ ಚೆನ್ನಾಗಿ ಬಿಟ್ಟಿದ್ದು ನಾವು ಚೆನ್ನಾಗಿ ಬಂದದ ಸರ್. ಇವೇನು ವಾಪರ್ಸ್ಲಕತ್ತೇವೆ ರೀ, ಅಗದಿ ಎಲ್ಲ ಚೆನ್ನಾಗಿ ಕೆಲಸ ಕೊಟ್ಟಾರ.
ಓಕೆ, ಸರಿ, ಆಯ್ತು, ಹಾಗಿದ್ರೆ ಧನ್ಯವಾದಗಳು.